ನಮಸ್ಕಾರ, ನಾನು ಸಂಧ್ಯಾವಂದನ. ಇಂದಿನ ಗರುಡ ಪುರಾಣದ ಅಧ್ಯಾಯ 32ರಲ್ಲಿ ನಾವು ತಿಳ್ಕೊಳ್ಳಿಕ್ಕಿರುವಂತಹ ವಿಷಯಗಳು ಔರ್ಧ್ವದೇಹಿಕ ಕ್ರಿಯೆ, ಗೋದಾನ ಹಾಗೂ ವೃಷೋತ್ಸರ್ಗ, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ಹಾಗೂ ಅದರ ಮಹಿಮೆಗಳ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ಈಗ ಈ ಮಾಹಿತಿಗಳನ್ನು ನಮ್ಮ ಪುರಾಣಗಳಲ್ಲಿ ಶ್ರೀಕೃಷ್ಣ ಹಾಗೂ ಗರುಡ ಇವರ ಒಂದು ಸಂವಾದದ ಮೂಲಕ ಈ ಭೂಲೋಕದಲ್ಲಿರುವ ಎಲ್ಲ ಪ್ರಜೆಗಳಿಗೆ, ಎಲ್ಲ ಜನರಿಗೆ ಕೊಡಲಾಗಿದೆ. ಇದರಲ್ಲಿರುವಂತಹ ವಿಷಯಗಳನ್ನು, ಮಾಹಿತಿಯನ್ನು ಕೇಳಿದವರಿಗೂ ಹೇಳಿದವರಿಗೂ ಒಂದು ಸತ್ಕರ್ಮದ ಫಲ ಸಿಗುತ್ತೆ ಎಂಬಂತಹ ಭಾವನೆ. ನಮ್ಮ ಎಲ್ಲ ಪುರಾಣಗಳಲ್ಲಿ ತಿಳಿಸಿರುವಂತೆ ಮನುಷ್ಯನಿಗೆ ಇದು ಒಂದೇ ಜನ್ಮ ಅಲ್ಲದೆ ಇದರ ಹಿಂದೆ ಮುಂದೆ ಅನೇಕ ಜನ್ಮಗಳು. ಸೊ ಪ್ರತಿಯೊಂದು ಮನುಷ್ಯ ಅನುಭವಿಸುವ ಸುಖ ಹಾಗೂ ದುಃಖ, ಏಳಿಗೆ ಅಥವಾ ಎಲ್ಲವೂ ಅವನ ಸ್ವಂತ ಕರ್ಮದಿಂದಲೇ ನಿರ್ಧಾರವಾಗುವಂಥದ್ದು ಹಾಗೂ ಅವನ ಸುತ್ತಮುತ್ತಲಿರುವಂತಹ ವಿಷಯಗಳಿಂದ ಪ್ರಭಾವಿತವಾಗಿರುವಂಥದ್ದು. ಹೇಗೆ ನಾವು ಒಂದು ವಾಹನವನ್ನು ಒಂದು ರೋಡಲ್ಲಿ ಡ್ರೈವ್ ಮಾಡುವಾಗ ಅದರ ಎಲ್ಲ ಮಾಹಿತಿಗಳನ್ನು, ಕಾನೂನುಗಳನ್ನು ತಿಳ್ಕೊಂಡು ಪಾಲನೆ ಮಾಡ್ತೇವೆ ಒಂದು ಸುಖ ಪ್ರಯಾಣಕ್ಕೋಸ್ಕರ, ಅದೇ ರೀತಿ ನಮ್ಮ ಶಾಸ್ತ್ರಗಳಲ್ಲಿ, ನಮ್ಮ ಪುರಾಣಗಳಲ್ಲಿ ಪ್ರತಿಯೊಂದು ಮನುಷ್ಯನಿಗೆ ಈ ಜೀವನವನ್ನು ಪ್ರತಿ ಕರ್ಮದ ಮೂಲಕ, ಪ್ರತಿ ಕೆಲಸದ ಮೂಲಕ ಉನ್ನತಿಯ ಕಡೆಗೆ ಹೇಗೆ ತಗೊಂಡು ಹೋಗ್ಬೋದು, ಇದರ ಬಗ್ಗೆ ಮಾಹಿತಿಯನ್ನು ಕೊಡಲಾಗಿದೆ. ಸೊ ಇದನ್ನು ಕೇಳಿ ನಾವು ನಮ್ಮ ಜೀವನವನ್ನು ಉತ್ತಮಗೊಳಿಸುವಂತಹ ಉದ್ದೇಶಪೂರ್ವಕವಾಗಿ ಈ ಒಂದು ವಿಡಿಯೋವನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಈಗ ಗರುಡ ಹಾಗೂ ಕೃಷ್ಣನ ಮಧ್ಯೆ ನಡೆಯುವ ಸಂವಾದ. ಗರುಡನ ಪ್ರಶ್ನೆ ಹೀಗಿದೆ: ಮೃತ್ಯುವನ್ನು ಹೊಂದುತ್ತಿರುವ ಒಂದು ದುಃಖಿತ ವ್ಯಕ್ತಿಯ ಮೂಲಕ ಯಾವ ದಾನ ಕೊಡಲಾಗುತ್ತದೋ ಅದರ ಫಲವೇನು? ಹಾಗೂ ಸ್ವಸ್ಥ ಆರೋಗ್ಯ ಅವಸ್ಥೆಯಲ್ಲಿರುವಂತಹ ಹಾಗೂ ವಿಧಿಹೀನ ಅವಸ್ಥೆಯಲ್ಲಿ ಯಾವ ದಾನವನ್ನು ಕೊಡಲಾಗುತ್ತದೋ ಅದರ ಫಲವೇನು ಎಂದು ಗರುಡ ಪ್ರಶ್ನಿಸುತ್ತಾನೆ. ಆಗ ಉತ್ತರ: ಸ್ವಸ್ಥ ಮನಸ್ಸುಳ್ಳ, ಸ್ವಸ್ಥ ಚಿತ್ತವುಳ್ಳ ಮನುಷ್ಯನಿಂದ ದಾನದಲ್ಲಿ ಕೊಡಲಾದ ಒಂದು ಗೋವು, ರೋಗಿ ಮನುಷ್ಯನಿಂದ ಕೊಡಲಾದ 100 ಗೋವು, ಹಾಗೆಯೇ ಮರಣ ಸ್ಥಿತಿಯಲ್ಲಿರುವ ಜೀವಿಯಿಂದ ದಾನದಲ್ಲಿ, ಅಂದರೆ ಇಲ್ಲಿ ಧನವನ್ನು ಒಂದು ಹೊರತುಪಡಿಸಿ ಅವನು ಕೊಡುವಂತಹ ದಾನದಲ್ಲಿ ಕೊಡಲಾದ 1000 ಗೋವು ಹಾಗೂ ವ್ಯಕ್ತಿಯ ಮೃತ್ಯುವಿನ ನಂತರ ಕೊಡಲಾದ 1 ಲಕ್ಷ ಗೋವುಗಳಿಗೆ ಸಮಾನವಾಗಿರುತ್ತದೆ. ಅಂದರೆ ಯಾವಾಗ ನಾವು ತಿಳ್ಕೊಂಡು ಇದರ ಮಹಿಮೆಯನ್ನು ತಿಳ್ಕೊಂಡು ನಮ್ಮ ಮನಸ್ಸು ಪೂರ್ವಕವಾಗಿ ನಮ್ಮ ಅಂತರಾಳದಲ್ಲಿ ಈ ದಾನ ಮಾಡಬೇಕು ಅಂತ ಹೇಳುವಂಥ ವಿಚಾರ ಬಂದು ನಾವು ದಾನ ಮಾಡ್ತೇವ, ಅದು ಎಲ್ಲಕ್ಕಿಂತ ಶ್ರೇಷ್ಠ ಎಂಬುವಂಥದ್ದು. ತೀರ್ಥ ಹಾಗೂ ಪಾತ್ರೆಯ ಸಮಾಯೋಗದಿಂದ ಯಥಾವಿಧಿ ಒಂದೇ ಗೋವನ್ನು ದಾನ ಮಾಡಿದರೆ ಅದೊಂದೇ ಗೋವು ದಾತಾನಿಗೆ 1 ಲಕ್ಷ ಗೋದಾನದ ಫಲವನ್ನು ಪ್ರದಾನಿಸುತ್ತದೆ. My dear friends, ಈ ಪುರಾಣದಲ್ಲಿ ಯಾವುದೇ ದಾನ ಇದು ಹೇಗೆ ಮಾಡಬೇಕು, ಯಾರು ಯಾರಿಂದ ಕೊಡಬೇಕು ಹಾಗೂ ಆ ದಾನಗಳು ಮಾಡಿದಾಗ ಅದರ ಫಲವೇನು, ಈ ಜನ್ಮದಲ್ಲಿ ಮಾತ್ರ ಅಲ್ಲ ಬೇರೆ ಬೇರೆ ಜನ್ಮಗಳಲ್ಲಿ ಅದು ಹೇಗೆ ಫಲವನ್ನು ಕೊಡ್ತದೆ ಎಂಬ ವಿಷಯಗಳನ್ನು ತಿಳಿಸಲಾಗಿದೆ. ಈಗ ಕೃಷ್ಣ ಮಾತನ್ನು ಮುಂದುವರಿಸುತ್ತಾನೆ. ಸತ್ಪಾತ್ರನಿಗೆ ಕೊಡಲಾದ ದಾನ ದಿನೇ ದಿನೇ ವೃದ್ಧಿಯಾಗುತ್ತದೆ. ನಾವು ಎಷ್ಟು ಕೊಡ್ತೇವೋ ವಾಪಸ್ ನಮಗೆ ಅದೇ ಉಲ್ಪಣವಾಗಿ ಮಲ್ಟಿಪ್ಲೈ ಆಗಿ ವಾಪಸ್ ಬರುತ್ತದೆ. ಅದು ಸಂತೋಷದ ವಿಷಯ ಇರ್ಬೋದು, ದುಃಖದ ವಿಷಯ ಇರ್ಬೋದು, ದಾನ ಇರ್ಬೋದು. ದಾನಿಯು ಕೊಟ್ಟ ದಾನವನ್ನು ಒಂದು ವೇಳೆ ಜ್ಞಾನಿಯು ಸ್ವೀಕರಿಸಿದರೆ ಆಗ ಅವನಿಗೆ ಪಾಪ ತಗುಲುವುದಿಲ್ಲ. ವಿಷ ಹಾಗೂ ಶೀತದ ಅಪಹರಣ ಮಾಡುವ ಮಂತ್ರ ಹಾಗೂ ಅಗ್ನಿ ಯಾವ ದೋಷಕ್ಕೆ ಭಾಜನವಾಗುವುದು ಸಾಧ್ಯ? ಆದ್ದರಿಂದ ಪ್ರತಿನಿತ್ಯ ಸತ್ಪಾತ್ರರಿಗೆ, ಒಳ್ಳೆಯ ವ್ಯಕ್ತಿಗೆ ವಿಶೇಷ ಉದ್ದೇಶದ ಪೂರ್ವಕವಾಗಿ ದಾನವನ್ನು ಕೊಡಬೇಕು. ಅಂದರೆ ಇಲ್ಲಿ ಉದ್ದೇಶ, ಇಂಟೆನ್ಷನ್ ಕೂಡ ಅದರ ಬಗ್ಗೆ ಮುಖ್ಯವಾಗಿ ಹೇಳಲಾಗಿದೆ. ನಾವು ದಾನ ಕೊಡುವಾಗ ನಮ್ಮ ಮನಸ್ಸಿನಲ್ಲಿರುವಂತಹ ಒಂದು ಭಾವನೆ, ಇಂಟೆನ್ಷನ್. ಸೊ ಉತ್ತಮ ವಿಶೇಷ ಉದ್ದೇಶದ ಪೂರ್ತಿಗಾಗಿ, ಸಂಪೂರ್ಣಕ್ಕಾಗಿ ದಾನವನ್ನು ಕೊಡಬೇಕು ಅಂತ ಹೇಳುವಂಥದ್ದು. ತನ್ನ ಕಲ್ಯಾಣದ ಇಚ್ಛೆ ಇರುವ ವ್ಯಕ್ತಿಯು ಅಪಾತ್ರನಿಗೆ ಎಂದೂ ದಾನ ಮಾಡಬಾರದು. ಒಂದು ವೇಳೆ ಎಂದಾದರೂ ಅಪಾತ್ರನಿಗೆ ಗೋವಿನ ದಾನ ಮಾಡಿದರೆ ಆಗ ಅದು ದಾನಿಯನ್ನು ನರಕಕ್ಕೆ ಕೊಂಡೊಯ್ಯುತ್ತದೆ ಹಾಗೂ ದಾನ ಪಡೆದ ಅಪಾತ್ರನನ್ನು 21 ಪೀಳಿಗೆಯ ಸಹಿತ, 21 ಜನರೇಷನ್ ಸಹಿತ ನರಕದಲ್ಲಿ ತಳ್ಳುತ್ತದೆ ಎಂಬಂತಹ ವಿಚಾರ. ಯಾವ ಪ್ರಕಾರ ತನ್ನ ಹಸ್ತದಿಂದ ಭೂಮಿಯಲ್ಲಿ ಇರಿಸಿದ ಧನ ಮನುಷ್ಯನ ಅವಶ್ಯತೆಯ ಅನುಸಾರ ಬೇಕೆನಿಸಿದಾಗ ಕೆಲಸಕ್ಕೆ ಬರುತ್ತದೋ, ಯಾವ ಪ್ರಕಾರ ನಾವು ಕೂಡಿಟ್ಟ ಹಣ, ಬ್ಯಾಂಕಿನಲ್ಲಿ ಕೂಡಿಟ್ಟ ಹಣ ನಮ್ಮ ಅವಶ್ಯಕತೆ ಇದ್ದಾಗ ನಾವು ಅದನ್ನು ಡ್ರಾ ಮಾಡಿ ಉಪಯೋಗ ಪಡಿಸ್ಕೊಳ್ಬೋದು, ಅದೇ ರೀತಿ ತನ್ನ ಹಸ್ತದಿಂದ ಮನುಷ್ಯ ಮಾಡಿದಂತಹ ದಾನ ಕೂಡ ಅವನ ದೇಹಾಂತರದಲ್ಲಿ ಪ್ರಾಪ್ತಿಯಾಗುತ್ತದೆ. ನಿರ್ಧನನಾಗಿದ್ದರೂ ಕೂಡ ಅಪುತ್ರ ವ್ಯಕ್ತಿಯು ಮೋಕ್ಷದ ಕಾಮನೆಯಿಂದ ತನ್ನ ಔರ್ಧ್ವದೇಹಿಕ ಕ್ರಿಯೆಯನ್ನು ವೈದಿಕರ ಸಹಾಯದಿಂದ ಅವಶ್ಯಕವಾಗಿ ಮಾಡಿಕೊಳ್ಳಬೇಕು. ಸ್ವಲ್ಪ ಧನದಿಂದ ಕೂಡ ಸ್ವಯಂ ತನ್ನಿಂದಲೇ ತನ್ನ ಔರ್ಧ್ವದೇಹಿಕ ಕ್ರಿಯೆಯು ಅಗ್ನಿಗೆ ಪ್ರದಾನಿಸಿದ ಅಜ್ಯಾಹುತಿಗೆ ಸಮಾನವಾಗಿಯೇ ಅಕ್ಷಯ ಫಲ ಪ್ರದಾನಿಸುತ್ತದೆ.
ದಾನ ಸ್ವೀಕಾರ ಮಾಡಲು ಯೋಗ್ಯನಿರುವಂತಹ ಒಂದು ವ್ಯಕ್ತಿಯನ್ನು ಹುಡುಕಿ ಅವನಿಗೆ ಶಯ್ಯೆ, ಕನ್ಯೆ ಹಾಗೂ ಗೋವಿನ ದಾನ ಮಾಡುವುದು ಉತ್ತಮ. ಹಾಗೂ ಒಬ್ಬನೇ ವ್ಯಕ್ತಿಗೆ ಎರಡು ಶಯ್ಯೆಯನ್ನು ದಾನ ಮಾಡಬಾರದು, ಹಾಗೆಯೇ ಒಬ್ಬನೇ ವ್ಯಕ್ತಿಗೆ ಎರಡು ಕನ್ಯೆಯನ್ನು ದಾನ ಮಾಡಬಾರದು, ಹಾಗೆ ಎರಡು ಗೋವುಗಳನ್ನು ಸರ್ವಥಾ ದಾನ ಮಾಡಬಾರದು. ಇದರ ಆಶಯವೇನೆಂದರೆ, ಸೂಕ್ತವಾಗಿ ಗೋಪಾಲನೆಯಲ್ಲಿ ಯಾರು ಸಮರ್ಥನಾಗಿರುವನೋ, ಗೋಪಾಲನೆಯಲ್ಲಿ ಯಾರಿಗೆ ಆಸಕ್ತಿ ಇರುವುದೋ ಹಾಗೂ ದಾನವನ್ನು ಸ್ವೀಕರಿಸಲು ನಿಜವಾಗಿ ಯೋಗ್ಯತೆ ಯಾರಿಗಿದೆಯೋ ಆ ವ್ಯಕ್ತಿಗೆ ಗೋದಾನವನ್ನು ಮಾಡಬೇಕು. ಅದಲ್ಲದೆ ದಾನ ಪಡೆಯಲು ಯೋಗ್ಯರಿರುವಂತಹ ಎರಡು ವ್ಯಕ್ತಿಗಳಿಗೆ ಕೂಡ ಒಂದೇ ಗೋವನ್ನು ಸರ್ವಥ ದಾನ ಮಾಡಬಾರ್ದು. ಯಾಕೆಂದರೆ ಒಂದು ವೇಳೆ ಅದನ್ನು ಅವರು ಯಾರಿಗಾದರೂ ಮಾರಿದರೆ ಅಥವಾ ಇಬ್ಬರಿಗಿಂತ ಅಧಿಕ ಜನರಲ್ಲಿ ಅದು ವಿಭಜನೆಯಾದರೆ, ಹೀಗೆ ಮಾಡುವ ಮನುಷ್ಯನನ್ನು 7 ಪೀಳಿಗೆಗಳ ಸಹಿತ ಆ ದಾನ ಭಸ್ಮ ಮಾಡುತ್ತದೆ. ಆದ್ದರಿಂದ ನಶ್ವರ ಜೀವನದಲ್ಲಿ ಸಮಸ್ತ ಔರ್ಧದೇಹಿಕ ಕರ್ಮಗಳನ್ನು ಸ್ವಯಂ ಪೂರ್ಣಗೊಳಿಸಬೇಕು. ಇಲ್ಲಿ ಪಾಥೇಯ ಅಂದರೆ ದಾರಿಯಲ್ಲಿ ನಾವು ಹಿಡ್ಕೊಂಡು ಹೋಗುವಂತಹ ಬುತ್ತಿ. ಹಿಂದೆ ಪ್ರಯಾಣ ಮಾಡುವಾಗ ಮನೆಯವರು ಯಾವುದೇ ಪ್ರಯಾಣಕ್ಕೆ ಹೊರಟಾಗ ಮನೆಯ ಒಡತಿ ಅವರಿಗೆ ದಾರಿಯುದ್ದಕ್ಕೂ ಬೇಕಾದಂತಹ ಆಹಾರ ಪದಾರ್ಥಗಳನ್ನು ಕಟ್ಟಿ ಕೊಡ್ತಾಯಿದ್ರು. ಸೊ ಇದು ಪಾಥೇಯ ರೂಪದಲ್ಲಿ ಕೊಡಲಾದ ದಾನಾದಿಗಳನ್ನು ಹೊಂದಿ ಜೀವನು ಆ ಮಹಾಪ್ರಯಾಣದ ಮಾರ್ಗದಲ್ಲಿ ಸುಖದಿಂದ ಹೋಗುತ್ತಾನೆ. ಅಂದರೆ ನಮ್ಮ ಜೀವನ ಯಾವ ರೀತಿ ಮುಂದೆ ಹೋಗುತ್ತದೋ ಆಗ ಒಂದೊಂದು ರೀತಿಯ ಸಹಾಯ, ಒಂದೊಂದು ರೀತಿಯ ಸುಖದ ಅನುಭವ ನಮಗೆ ಈ ದಾನದ ಪ್ರಭಾವದಿಂದ ದೊರಕುತ್ತದೆ ಮುಂದಿನ ದಿನಗಳಲ್ಲಿ ಎಂಬಂತಹ ಮಾತು. ಅನ್ಯಥಾ ಪಾಥೇಯ ರಹಿತ ಜೀವಾತ್ಮ ದಾರಿಯಲ್ಲಿ ಹೋಗುವಾಗ ಯಾರ ಹತ್ರ ಬುತ್ತಿ ಇರುವುದಿಲ್ಲವೋ ಅವರು ಯಾವ ರೀತಿ ಕಷ್ಟಗಳನ್ನು ಅನುಭವಿಸುತ್ತಾರೆ, ಅದೇ ರೀತಿ ಪಾಥೇಯರಹಿತ ಜೀವಾತ್ಮ ಅನೇಕದ ಪ್ರಕಾರದ ಕಷ್ಟಗಳನ್ನು ಅನುಭವಿಸುತ್ತಾನೆ. ಹೀಗೆ ತಿಳಿದು ಮನುಷ್ಯನು ವಿಧಿಯುಕ್ತವಾಗಿ ವೃಷೋತ್ಸರ್ಗವನ್ನು ಮಾಡಬೇಕು. ಯಾವ ಪುತ್ರಹೀನ ವೃಷೋತ್ಸರ್ಗ ಮಾಡದೆ ಮರಣ ಹೊಂದುತ್ತಾನೋ ಅಂಥವನಿಗೆ ಮುಕ್ತಿ ಪ್ರಾಪ್ತಿ ಆಗುವುದಿಲ್ಲ ಎಂಬ ವಿಚಾರವನ್ನು ಇಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಪುತ್ರಹೀನ ಮನುಷ್ಯ ಈ ಧರ್ಮದ ಪಾಲನೆಯನ್ನು ವಿಧಿಯುಕ್ತವಾಗಿ ಮಾಡಬೇಕು. ಹೀಗೆ ಮಾಡುವುದರಿಂದ ಯಮನ ಆ ಮಹಾಪಥದಲ್ಲಿ ಅವನು ಸುಖದಿಂದ ಗಮನ ಮಾಡುತ್ತಾನೆ. ವೃಷೋತ್ಸರ್ಗದಿಂದ ಜೀವನಿಗೆ ಪ್ರಾಪ್ತಿಯಾಗುವಂತಹ ಸದ್ಗತಿಯು ಅಗ್ನಿಹೋತ್ರ ಆಗಲಿ ವಿಭಿನ್ನ ಪ್ರಕಾರದ ಯಜ್ಞ ದಾನಾದಿಗಳಿಂದ ಕೂಡ ಪ್ರಾಪ್ತಿಯಾಗುವುದಿಲ್ಲ. ಸಮಸ್ತ ಯಜ್ಞಗಳಲ್ಲಿ ಈ ವೃಷೋತ್ಸರ್ಗ ಯಜ್ಞ ಶ್ರೇಷ್ಠವಾಗಿದೆ. ಆದ್ದರಿಂದ ಮನುಷ್ಯನು ವೃಷೋತ್ಸರ್ಗವನ್ನು ಸೂಕ್ತವಾಗಿ ಪ್ರಯತ್ನಪೂರ್ವಕವಾಗಿ ಮಾಡಬೇಕು ಎಂದು ಇಲ್ಲಿ ಕೃಷ್ಣ ತಿಳಿಸುತ್ತಾನೆ.
ಈಗ ಕೃಷ್ಣ ಮಾತನ್ನು ಮುಂದುವರಿಸುತ್ತಾರೆ. ಕಾರ್ತಿಕ ಮೊದಲಾದ ಮಾಸಗಳಲ್ಲಿ ಸೂರ್ಯನ ದಕ್ಷಿಣಾಯನ ಇದ್ದಾಗ ಶುಕ್ಲ ಪಕ್ಷದ ದ್ವಾದಶಿ ಮೊದಲಾದ ತಿಥಿಗಳಲ್ಲಿ ಶುಭ ಲಗ್ನ ಹಾಗೂ ಮುಹೂರ್ತದಲ್ಲಿ ಪವಿತ್ರ ಸ್ಥಾನದಲ್ಲಿ ಪ್ರಸನ್ನಚಿತ್ತರಾಗಿ ವಿಧಿಯನ್ನು ಬಲ್ಲ ಶುಭ ಲಕ್ಷಣಗಳಿಂದ ಸಂಯುಕ್ತ ಸತ್ಪಾತ್ರ ಬ್ರಾಹ್ಮಣನನ್ನು ಆಮಂತ್ರಿಸಿ ಜಪ, ಹೋಮ ಹಾಗೂ ದಾನದ ಮೂಲಕ ತನ್ನ ಶರೀರವನ್ನು ಸರ್ವಪ್ರಥಮ ಶುದ್ಧಗೊಳಿಸಬೇಕು. ತದನಂತರ ಅವನು ಅಭಿಜಿತ್ ನಕ್ಷತ್ರದಲ್ಲಿ ಗ್ರಹಗಳು ಹಾಗೂ ದೇವತೆಗಳಿಗೆ ವಿಧಿಯುಕ್ತವಾಗಿ ಪೂಜೆ ಸಲ್ಲಿಸಿ ವಿವಿಧ ವೈದಿಕ ಮಂತ್ರಗಳಿಂದ ಅಗ್ನಿಯಲ್ಲಿ ಯಥಾಶಕ್ತಿ ಆಹುತಿಗಳನ್ನು ಪ್ರದಾನಿಸಬೇಕು. ತದನಂತರ ಗ್ರಹ ಸ್ಥಾಪನೆ ಕಾರ್ಯ ಮಾಡಿ ಮಾತೃಕಾ ಪೂಜೆಯನ್ನು ಮಾಡಬೇಕು. ಮಾತೃಕಾ ಪೂಜೆಯ ಕಾರ್ಯ ಮಾಡಬೇಕು. ನಂತರ ಅವನು ವಸುಧಾರ ಹವನ ಪೂರ್ಣಗೊಳಿಸಬೇಕು. ಅಗ್ನಿಯನ್ನು ಸ್ಥಾಪಿಸಿ ಪೂರ್ಣಾಹುತಿಯ ಕಾರ್ಯ ಮಾಡಬೇಕು. ಸಾಲಿಗ್ರಾಮವನ್ನು ಸ್ಥಾಪಿಸಿ ವೈಷ್ಣವ ಶ್ರಾದ್ದ ಮಾಡಬೇಕು. ವಸ್ತ್ರಾಭರಣಗಳಿಂದ ವೃಷಭವನ್ನು ಸುಸಜ್ಜಿತಗೊಳಿಸಿ ಅದಕ್ಕೆ ವಿಧಿಯುಕ್ತವಾಗಿ ಪೂಜೆ ಮಾಡಬೇಕು. ಆನಂತರ ಸರ್ವಪ್ರಥಮ 4 ಕರುಗಳನ್ನು ಸುಗಂಧಿತ ಪದಾರ್ಥಗಳಿಂದ ಸುವಾಸಿತ ಹಾಗೂ ಅಲಂಕಾರದಿಂದ ವಿಭೂಷಿತಗೊಳಿಸಿ ಅವುಗಳಿಗೆ ಈ ಯಜ್ಞದಲ್ಲಿ ವೃಷಭದೊಡನೆ ಸ್ಥಾನ ಪ್ರದಾನಿಸಬೇಕು. ನಂತರ ಅವುಗಳ ಪ್ರದಕ್ಷಿಣೆ ಹಾಗೂ ಹೋಮವನ್ನು ಮಾಡಿ ಅಂತ್ಯದಲ್ಲಿ ವಿಸರ್ಜನೆಯನ್ನು ಮಾಡಬೇಕು. ನಂತರ ಈ ಮಂತ್ರವನ್ನು ಉಚ್ಚಾರ ಮಾಡಬೇಕು. ಧರ್ಮ ತ್ವಂ ವೃಷರೂಪೇಣ ಬ್ರಹ್ಮಣ ನಿರ್ಮಿತಃ ಪುರ ತವೋತ್ಸರ್ಗ ಪ್ರಭಾವಾನ್ ಮಾಮುದ್ಧರಸ್ವ ಭವಾರ್ಣವಾತ್. ಹೇ ಧರ್ಮ, ಪುರಾತನ ಕಾಲದಲ್ಲಿ ಬ್ರಹ್ಮನು ನಿನ್ನನ್ನು ವೃಷಭ ರೂಪದಲ್ಲಿ ಸೃಷ್ಟಿ ಮಾಡಿದ್ದ. ನಿನ್ನ ಉತ್ಸರ್ಗದ ಪ್ರಭಾವದಿಂದ ನನ್ನ ಭವಸಾಗರ ಉದ್ಧಾರವಾಗಲಿ ಎಂಬುದು ಈ ಶ್ಲೋಕದ ಅರ್ಥ. ಇದರ ನಂತರ ಪವಿತ್ರಗೊಳಿಸುವ ಶುಭ ಮಂತ್ರಗಳಿಂದ ವಿಧಿಯುಕ್ತವಾಗಿ ವೃಷವನ್ನು ಅಭಿಷಿಕ್ತಗೊಳಿಸಿ ತೇನ ಕ್ರೀಡಂತಿ ಈ ಮಂತ್ರದಿಂದ ವೃಷೋತ್ಸರ್ಗ ಮಾಡಬೇಕು. ಪುನಃ ರುದ್ರ ಎಂಬ ಕುಂಭದ ಜಲದಿಂದ ಆ ನೀಲ ವೃಷಭದ ಅಭಿಷೇಕ ಮಾಡಬೇಕು. ತದನಂತರ ಆ ನೀಲ ವೃಷಭದ ನಾಭಿ ಭಾಗದಲ್ಲಿ ಘಟ, ಘಟ ಅಂದರೆ ಕುಂಭವನ್ನು ಸ್ಪರ್ಶಿಸಿ ಆ ಜಲವನ್ನು ತನ್ನ ಶಿರದ ಮೇಲೆ ಹಾಕಿಕೊಳ್ಳಬೇಕು. ಆನಂತರ ಅನ್ನಶ್ರಾದ್ದ ಮಾಡಿ ದ್ವಿಜೋತ್ತಮರಿಗೆ ಕೊಡಬೇಕು. ಆ ಕಾರ್ಯವನ್ನು ಮಾಡಿ ಜಲಾಶಯಕ್ಕೆ ತೆರಳಿ ಅಲ್ಲಿ ಜಲಾಂಜಲಿ ಕ್ರಿಯೆ ಮಾಡಬೇಕು. ಮನುಷ್ಯನಿಗೆ ತನ್ನ ಜೀವನದಲ್ಲಿ ಯಾವ ವಸ್ತು ಪ್ರಿಯವಾಗಿರುತ್ತದೋ ಅದನ್ನು ಯಥಾಶಕ್ತಿ ಅಲ್ಲಿಯೇ ದಾನ ಮಾಡಬೇಕು. ವೃಷೋತ್ಸರ್ಗ ಮಾಡಿದ ನಂತರ ನ್ಯೂನತೆ ಪೂರ್ಣವಾಗುತ್ತದೆ.
ಇದರಿಂದ ಮೃತ ವ್ಯಕ್ತಿ ಉತ್ತಮ ರೀತಿಯಲ್ಲಿ ತೃಪ್ತನಾಗಿ ಯಮಲೋಕದ ಕಠಿಣ ಮಾರ್ಗದಲ್ಲಿ ಸುಖದಿಂದ ಗಮನ ಮಾಡುತ್ತಾನೆ. ಇದರಲ್ಲಿ ಸಂದೇಹ ಇಲ್ಲ. ಸದಾ ದಾನಾದಿ ಕ್ರಿಯೆಗಳಲ್ಲಿ ಅನುರಕ್ತನಾಗಿರುವಂತಹ ಮನುಷ್ಯ ಯಮಲೋಕದ ದರ್ಶನ ಕೂಡ ಮಾಡುವುದಿಲ್ಲ. ಎಲ್ಲಿಯವರೆಗೆ ಜೀವಿಯ ಏಕಾದಶಾಹ ಶ್ರಾದ್ದವನ್ನು ಮಾಡುವುದಿಲ್ಲವೋ ಅಲ್ಲಿಯವರೆಗೆ ತನ್ನ ಮೂಲಕ ಪ್ರದಾನಿಸಿದ ದಾನ ಅಥವಾ ಅನ್ಯರ ಕೈಯಿಂದ ಕೊಡಿಸಿದ ದಾನ ಈ ಲೋಕದಲ್ಲಾಗಲಿ ಅಥವಾ ಪರಲೋಕದಲ್ಲಾಗಲಿ ಪ್ರಾಪ್ತಿ ಆಗುವುದಿಲ್ಲ. ಶ್ರದ್ಧಾಭಾವದಿಂದ ಮನುಷ್ಯನು ಕ್ರಮವಾಗಿ 13, 7, 5 ಹಾಗೂ 3 ಪದದಾನವನ್ನು ಮಾಡಬೇಕು. ಆದ್ದರಿಂದ ದಾನಿಯು ಸರ್ವಪ್ರಥಮ ಯಥಾಕ್ರಮ 7 ಹಾಗೂ 5 ತಿಲ ಪಾತ್ರೆಗಳ ದಾನವನ್ನು ಮಾಡಬೇಕು. ಅವನು ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ಗೋವಿನ ದಾನ ಕೂಡ ಮಾಡಬೇಕು. ತದನಂತರ ವೃಷಂ ಹಿ ಶಂ ನೋ ದೇವಿ ಈ ವೇದ ಮಂತ್ರದಿಂದ ಯಥಾವಿಧಿ 4 ಕರುಗಳೊಡನೆ ವೃಷಭದ ವಿವಾಹ ಮಾಡಬೇಕು. ಆ ನಂತರ ವೃಷಭದ ಎಡಭಾಗದಲ್ಲಿ ಚಕ್ರ ಹಾಗೂ ಬಲಭಾಗದಲ್ಲಿ ತ್ರಿಶೂಲದ ಚಿಹ್ನೆಯನ್ನು ಅಂಕಿತಗೊಳಿಸಿ ಯಾರಿಗೆ ವೃಷಭದ ದಾನ ಮಾಡಲಾಗಿರುತ್ತದೋ ಅವರಿಗೆ ಅದರ ಬೆಲೆಯನ್ನು ಪ್ರದಾನಿಸಿ ವಿಸರ್ಜನೆ ಮಾಡಬೇಕು. ಧೀಮಂತನಾದ ಪುರುಷನು ಏಕೋದಿಷ್ಟ ವಿಧಾನದ ಅನುಸಾರ ಕ್ರಮವಾಗಿ ಪ್ರಯತ್ನಪೂರ್ವಕ ಏಕಾದಶಾಹ ಹಾಗೂ ದ್ವಾದಶಾಹ ಶ್ರಾದ್ದವನ್ನು ಮಾಡಬೇಕು. ಇಲ್ಲಿ ಏಕಾದಶಾಹ ಅಂದರೆ 11, ದ್ವಾದಶಾಹ ಅಂದರೆ 12. ಸಪಿಂಡೀಕರಣದ ಮೊದಲು ಷೋಡಶ ಶ್ರಾದ್ದವನ್ನು ಮಾಡಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಅವರಿಗೆ ಪದ ದಾನ ಮಾಡಬೇಕು. ತದನಂತರ ತಾಮ್ರದ ಪಾತ್ರೆಯಲ್ಲಿ ನೂಲಿನ ವಸ್ತ್ರದ ಮೇಲೆ ಭಗವಂತ ವಿಷ್ಣುವಿನ ಪ್ರತಿಮೆ, ಅಂದರೆ ಕಾರ್ಪಾಸ ವಸ್ತ್ರದ ಮೇಲೆ ಭಗವಂತ ವಿಷ್ಣುವಿನ ಪ್ರತಿಮೆ ಸ್ಥಾಪಿಸಿ ವಸ್ತ್ರದಿಂದ ಆಚ್ಛಾದಿತಗೊಳಿಸಿ ಶುಭ ಫಲದಿಂದ ಅರ್ಘ್ಯ ಸಮರ್ಪಿಸಬೇಕು. ನಂತರ ಕಬ್ಬಿನಿಂದ ನೌಕೆಯನ್ನು ನಿರ್ಮಿಸಿ ರೇಷ್ಮೆ ದಾರದಿಂದ ಅದನ್ನು ಸುತ್ತಿ ವೈತರಣಿಯ ನಿಮಿತ್ತ ಕಂಚಿನ ಪಾತ್ರೆಯಲ್ಲಿ ತುಪ್ಪವನ್ನು ತುಂಬಿ ನೌಕಾರೋಹಣದ ಕ್ರಿಯೆ ಮಾಡಿ ಭಗವಂತ ಗರುಡ ಧ್ವಜನಿಗೆ ಪೂಜೆ ಸಲ್ಲಿಸಬೇಕು. ಸಾಮರ್ಥ್ಯದ ಅನುಸಾರ ಮಾಡಿದ ದಾನ ಅನಂತ ಫಲವನ್ನು ಪ್ರದಾನಿಸುತ್ತದೆ. ಭಗವಂತ ಜನಾರ್ದನನು ಈ ಸಂಸಾರ ಸಾಗರದಲ್ಲಿ ಮುಳುಗುತ್ತಿರುವಂತಹ ಶೋಕ ಸಂತಾಪದಿಂದ ದುಃಖಿತ ಹಾಗೂ ಧರ್ಮರೂಪಿ ನೌಕಾರಹಿತ ಜನರ ಉದ್ಧಾರಕನಾಗಿರುವನು. ಎಳ್ಳು, ಲೋಹ, ಸುವರ್ಣ, ನೂಲಿನ ವಸ್ತ್ರ, ಉಪ್ಪು, ಸಪ್ತಧಾನ್ಯ, ಭೂಮಿ ಹಾಗೂ ಗೋವು ಇವು ಒಂದಕ್ಕಿಂತ ಒಂದು ಅಧಿಕ ಪವಿತ್ರವಾದಂತಹ ವಸ್ತುಗಳು ಎಂದು ಇಲ್ಲಿ ಹೇಳಲಾಗಿದೆ. ಶ್ರಾದ್ದದಲ್ಲಿ ತಿಲ ತುಂಬಿದ ಪಾತ್ರೆಗಳನ್ನು ದಾನ ಮಾಡಿ ಶಯ್ಯಾದಾನ ಮಾಡಬೇಕು.
ದೀನ, ಅನಾಥ ಹಾಗೂ ವಿಶಿಷ್ಟ ಜನರಿಗೆ ಸಾಮರ್ಥ್ಯ ಅನುಸಾರ ದಕ್ಷಿಣೆ ಕೂಡ ಮಾಡಬೇಕು. ಪುತ್ರಹೀನ ಅಥವಾ ಪುತ್ರವಂತ ಯಾರೇ ಇದನ್ನು ಮಾಡಲಿ, ಒಬ್ಬ ಬ್ರಹ್ಮಚಾರಿಗೆ ಪ್ರಾಪ್ತಿಯಾಗುವಷ್ಟೇ ಸಿದ್ಧಿ ಅವನಿಗೂ ಪ್ರಾಪ್ತಿಯಾಗುತ್ತದೆ. ಮನುಷ್ಯ ಈ ಪೃಥ್ವಿಯ ಮೇಲೆ, ಈ ಭೂಮಿಯ ಮೇಲೆ ಎಲ್ಲಿಯವರೆಗೆ ಜೀವಿತನಾಗಿರುತ್ತಾನೋ ಅಲ್ಲಿಯವರೆಗೆ ನಿತ್ಯ ನೈಮಿತ್ತಿಕ ಕರ್ಮವನ್ನು ಮಾಡಬೇಕು. ಯಾರು ಜೀವಿತ ಶ್ರಾದ್ದ, ತೀರ್ಥಯಾತ್ರೆ, ವ್ರತ ಹಾಗೂ ಸಾಂವತ್ಸರಿಕ ಶ್ರಾದ್ದಾದಿ ಧರ್ಮ ಕಾರ್ಯ ಮಾಡುತ್ತಾನೋ ಅಂಥವನಿಗೆ ಅದರ ಅಕ್ಷಯ ಫಲ ಪ್ರಾಪ್ತಿಯಾಗುತ್ತದೆ. ದೇವತೆ, ಗುರು ಹಾಗೂ ತಾಯಿ ತಂದೆಯ ನಿಮಿತ್ತ ಪ್ರಯತ್ನಪೂರ್ವಕ ಮಾಡಿದ ದಾನ ಪ್ರತಿನಿತ್ಯವೂ ಅಭಿವೃದ್ಧಿಯಾಗುತ್ತಾ ಹೋಗುತ್ತದೆ. ಈ ಯಜ್ಞದಲ್ಲಿ ಯಾರ ಮೂಲಕ ಸಾಕಷ್ಟು ಧನವನ್ನು ದಾನ ಕೊಡಲಾಗುತ್ತದೋ ಅದೆಲ್ಲ ಅಕ್ಷಯವಾಗುತ್ತದೆ. ಅಕ್ಷಯ ಅಂದರೆ ಮತ್ತೆ ಮತ್ತೆ ಉದ್ಭವವಾಗುತ್ತದೆ, ಉಲ್ಬಣಗೊಳ್ಳುತ್ತದೆ, ಹೆಚ್ಚಾಗುತ್ತದೆ, ಮಲ್ಟಿಪ್ಲೈ ಆಗುತ್ತದೆ. ಯಾವ ಪ್ರಕಾರ ಈ ಜಗತ್ತಿನಲ್ಲಿ ಸನ್ಯಾಸಿ ಹಾಗೂ ಬ್ರಹ್ಮಚಾರಿ ಅತ್ಯಧಿಕ ಪೂಜ್ಯರಾಗಿರುವರೋ ಅದೇ ಪ್ರಕಾರ ವೃಷೋತ್ಸರ್ಗಾದಿ ಕರ್ಮಗಳನ್ನು ಮಾಡುವಂಥ ಸಕಲ ಪುಣ್ಯಾತ್ಮರು ಈ ಜಗತ್ತಿನಲ್ಲಿ ಪೂಜಿಸಲ್ಪಡುತ್ತಾರೆ. ಆ ಪುಣ್ಯಾತ್ಮರಿಗೆ ನಾನು ಚತುರ್ಮುಖ ಬ್ರಹ್ಮ ಹಾಗೂ ಶಿವ ಸದಾ ವರದಾನ ಕೊಡುತ್ತೇವೆ. ಅವರೆಲ್ಲರೂ ಪರಮಲೋಕದ ಗತಿಯನ್ನು ಹೊಂದುತ್ತಾರೆ. ನನ್ನ ಈ ವಚನ ಸತ್ಯವಾಗಿದೆ. ಬಿಡಲಾದ ವೃಷಭ ಯಾವ ಜಲಾಶಯದಲ್ಲಿ ಜಲಪಾನ ಮಾಡುತ್ತದೋ ಅಥವಾ ಕೊಂಬುಗಳಿಂದ ನಿತ್ಯ ಯಾವ ಭೂಮಿಯನ್ನು ತೋಡಿ ತೋಡಿ ಪ್ರಸನ್ನವಾಗುತ್ತದೋ ಅದರಿಂದ ಪಿತೃಗಳಿಗಾಗಿ ಅನ್ನ ಹಾಗೂ ಪೇಯ ಪದಾರ್ಥ ಅತ್ಯಧಿಕ ಪ್ರಮಾಣದಲ್ಲಿ ಉತ್ಪನ್ನವಾಗುತ್ತದೆ. ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಈ ತಿಥಿಗಳಲ್ಲಿ ತಿಲಭರಿತ ಪಾತ್ರೆಗಳ ದಾನ ಮಾಡಬೇಕು. ಸಹಸ್ರ ಸಂಕ್ರಾಂತಿಗಳು ಹಾಗೂ ನೂರಾರು ಸೂರ್ಯಗ್ರಹಣ ಸಂದರ್ಭದಲ್ಲಿ ದಾನ ಮಾಡಿದರೆ ಯಾವ ಪುಣ್ಯ ಪ್ರಾಪ್ತಿಯಾಗುತ್ತದೋ ಅಂಥ ಪುಣ್ಯ ಕೇವಲ ನೀಲ ವೃಷಭವನ್ನು ಬಿಡುವುದರಿಂದಲೇ ಮನುಷ್ಯನಿಗೆ ಪ್ರಾಪ್ತಿಯಾಗುತ್ತದೆ. ಬ್ರಾಹ್ಮಣರಿಗೆ ಹಸುವಿನ ಕರು ಪದದಾನ ಹಾಗೂ ಶಿವಭಕ್ತರಿಗೆ ತಿಲಭರಿತ ಪಾತ್ರೆಗಳ ದಾನ ಮಾಡಬೇಕು. ಆ ಸಮಯ ಉಮಾಮಹೇಶ್ವರರಿಗೂ ವಸ್ತ್ರಗಳಿಂದ ಅಲಂಕರಿಸಿ ದಾನ ಮಾಡಬೇಕು. ಆಲಸಿ ಪುಷ್ಪದ ಸಮಾನ ಕಾಂತಿಯುಕ್ತ ಪೀತಾಂಬರಧಾರಿ ಭಗವಂತ ಅಚ್ಯುತನ ಪ್ರತಿಮೆಗೆ ವಸ್ತ್ರಾಚ್ಛಾದನ ಮಾಡಿ ದಾನ ಕೊಟ್ಟು ಯಾರು ಭಗವಂತ ಗೋವಿಂದನಿಗೆ ನಮಸ್ಕಾರ ಮಾಡುತ್ತಾರೋ ಅವರಿಗೆ ಯಾವ ಭಯವೂ ಇರುವುದಿಲ್ಲ. ಪ್ರೇತತ್ವದಿಂದ ಅವರು ಮೋಕ್ಷ ಹೊಂದುತ್ತಾರೆ. ಈ ಕಥನ ಸತ್ಯ. ಹಾಗೆಯೇ ಇದುವರೆಗೆ ನಾನು ತಿಳಿಸಿದಂತಹ ಔರ್ಧ್ವದೇಹಿಕ ಕ್ರಿಯೆಯ ಬಗ್ಗೆ ಸಂಪೂರ್ಣ ಮಾಹಿತಿ. ಇದನ್ನು ಯಾರು ಶ್ರವಣ ಮಾಡುತ್ತಾನೋ ಆ ಮನುಷ್ಯನು ತನ್ನ ಸಮಸ್ತ ಪಾಪಗಳಿಂದ ಮುಕ್ತನಾಗುತ್ತಾನೆ ಎಂದು ಗರುಡನಿಗೆ ಶ್ರೀಕೃಷ್ಣ ಪರಮಾತ್ಮ ತಿಳಿಸುತ್ತಾರೆ. ಇದರಿಂದ ಗರುಡ ಅತ್ಯಂತ ಪ್ರಸನ್ನರಾಗಿ ಮನುಷ್ಯರ ಹಿತಕ್ಕಾಗಿ ಹೇಳಿದಂತಹ ಈ ವಿಚಾರದ ಬಗ್ಗೆ ಒಂದು ಧನ್ಯತೆಯ ಭಾವನೆಯನ್ನು ಹೊಂದುತ್ತಾರೆ. My dear friends, Mahavishnu ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ 32ನೇ ಅಧ್ಯಾಯ ಇಲ್ಲಿ ಪೂರ್ಣವಾಯಿತು. ಇನ್ನು ಆಸಕ್ತಿಯುಳ್ಳ ವೀಕ್ಷಕರು ಈ ಗರುಡ ಪುರಾಣದ ಈ ಅಧ್ಯಾಯದ ಹಿಂದಿನ ಅಧ್ಯಾಯ ಕೇಳಲು ಇಚ್ಛೆ ಉಳ್ಳವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. If you like this video, please press like button ಹಾಗೂ ನಿಮ್ಮ ಪ್ರಿಯ ಜನರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಹಾಗೆ ಹೊಸಬರು ಈ ವಿಡಿಯೋವನ್ನು ತಲುಪಿದ್ದಲ್ಲಿ ಖಂಡಿತ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನು ಹೊಸ ವಿಚಾರದೊಂದಿಗೆ, ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day, bye. Jai Shivashakti, Jai Mahakali, Jai Shrikrishna.